ನೀವು ಮಾತಾಡ ನಾನ್ ಮಾತಾಡ್ತಲ್ಲ ಯಾಕೆ ಕಟ್ಟಲ್ಲಪ್ಪ ಕಟ್ಟಲ್ಲ ರೀ ನಾವು ಯಾಕೆ ಏನಕ್ಕೆ ಕಟ್ಟಬೇಕು ಏನಕ್ಕೆ ತೋರಿಸಿದ ತೋರಿಸಿದ ಹೆಲ್ಮೆಟ್ ಹಾಕೋಬೇಡ ಅಂತ ಇದೆಯಾ ಇಲ್ಲಿ ಇಡಬೇಕು ನಿಮಗೆ ಪರ್ಮಿಶನ್ ಕೊಟ್ಟಿದಾರು ಹೌದು ಇಲ್ಲಿ ಇಡೀ ಇಲ್ಲಿ ಇಡೀಬಾರ್ದು ಅಂತ ಇನ್ಸ್ಪೆಕ್ಟರ್ ಮಾತಾಡಿದೀನಿ ಇವಾಗ ಇನ್ಸ್ಪೆಕ್ಟರ್ ಮಾಡಿ ಮಾತಾಡಿದೀನಿ ಇವಾಗ ಇನ್ಸ್ಪೆಕ್ಟರ್ ಮಾತಾಡ್ರಿ ನೀವು ಮಾತಾಡಿ ಇನ್ಸ್ಪೆಕ್ಟರ್ ಮಾತಾಡ್ರಿ ಮಾತಾಡಿನಿ ನಾನು ಮಾತಾಡ್ರಿ

ಪ್ರೊಸೀಜರ್ಸ್ ಪಡಲ್ ಕಟ್ಟಬೇಕು ಅಂತ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆಡಿಎಸ್ ಅಲ್ಲಿ ಅರ್ಥ ಆಯ್ತಾ ಎಂ ಎಲ್ ಸಿ ಗೆಲ್ಲಿ ಮೂರ್ ಸರಿ ಕಮ್ಮಿ ಮಾಡಿದ್ದೀನಿ ಕಾನೂನು ನೀವ್ ಯಾವ್ದ್ರಿ ಕಾನೂನ್ ರೀ ನಾನು ನಾನು ವಿಡಿಯೋ ಮಾಡಿ ಕಳ್ಸಿದ್ದೀನಿ ರೀ ನಿಮ್ ಬಗ್ಗೆ ನೂರ್ ರೂಪಾಯಿ ನೂರ್ ರೂಪಾಯಿ ಕಳ್ಸಿದ್ದೀರಾ ನೀವ್ ಇಲ್ಲಿ ನಾನು ನೋಡಿದ್ದೀನಿ ನಾನ್ ಕಣ್ಣಾರ ನೋಡಿದ್ದೀನಿ ನಿನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ ನಾನ್ ಮಾತಾಡಿದೀನಿ ಮೇಡಮ್ ಮಾತ್ರ ಇಲ್ ತರ ಡಬಲ್ ಎಟ್ ಸರ್ ಮೇಡಮ್ ಹತ್ರ ನಾನ್ ಮಾತಾಡಿದೀನಿ ನಿನ್ನೆ ಎಲ್ಲರೂ ನೀವೇ ಮಾಡ್ತಾ ಇರೋದು ಇನ್ನಾರು ಇನ್ನಾರು ಮಾಡ್ತಾ ಇರೋದು ಇಲ್ಲಿ ಅವ್ರ ಜನ ಮಾಡ್ಕೊಂಬಿಟಿದ್ರೆ ಉಲ್ಲಾ ಪ್ರೂಫ್ ಕೊಡಿಯಪ್ಪ ಐಸ್ ಕೊಡಿ ಪ್ರೂಫ್ ಕೊಡ್ರಿ ಪ್ರೂಫ್ ಪ್ರೂಫ್ ಕೊಡ್ರಿ ಈಗ ಯಾರಿ ನಿನ್ಗೇನ್ ಫೈನ್ ಕೇಳ್ಬೇಕು ತಾನೆ ಫೋಟೋ ಕಟ್ತೀನಿ ಕೊಡಿ ಪ್ರೂಫ್ ಕೊಡ್ರಿ

ಅವ್ರು ಅನ್ಕರಪ್ಟ್ ಕ್ಯಾಮೆರಾ ಕ್ಯಾಮ್ರಾ ಹಿಡ್ಕೊಂಡಿರೋ ಇಲ್ಲ ಮರತ್ತಿದ್ರು ಫಸ್ಟ್ ಇಲ್ಲಿ ಅದು ನಿಮ್ಮಂತವ್ರ್ಗೆ ಹೇಳ್ಕೊಳ್ರಿ ನಮ್ಮಂತವ್ರಿಗೆ ಹೇಳ್ಬೇಡ್ರಿಪ್ ಹೌದು ನಿಮ್ಮಂತವ್ರಿಗೆ ಹೇಳ್ಕೊಡ್ರಿ ನಮ್ಮಂತವ್ರಿಗೆಲ್ಲರಿ